ಆರನೇ ತರಗತಿ ತಿಳಿ ಕನ್ನಡದ ಪದ್ಯ ಈ ಮಣ್ಣು ನಮ್ಮದು ಇದರ ಒಂದು ನೋಟ್ಸ್ ನೋಡೋಣ. ಈ ಪದ್ಯವನ್ನು ಬರೆದವರು ಕವಿ RN Jayagopal. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಕಲಕಲನೆ ನೀರು ಹರಿಯುವಾಗ ಉಂಟಾಗುವ ಧ್ವನಿಯಾಗಿದೆ. ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಈ ನಾಡಿನ ಹೃದಯವು ದೈವದ ಸನ್ನಿಧಾನವಾಗಿದೆ. ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಬೇಲೂರು, ಅಜಂತ, ಹಳೆಬೀಡು, ಎಲ್ಲೋರ ಶಿಲೆಗಳ ಆಗರಗಳಾಗಿವೆ. ತಂಗಾಳಿ ಯಾವುದರ ತಲೆದೂಗುತ್ತದೆ? ಪೈರಿನ ಹಾಡಿಗೆ ತಂಗಾಳಿ ತಲೆದೂಗುತ್ತದೆ. ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಬಿಟ್ಟ ಸ್ಥಳ ತುಂಬಿರಿ. ನೀರು ಹರಿಯುವ ಧ್ವನಿ. ನೀರು ಯಾವ ರೀತಿಯಾಗಿ ಹರಿಯುತ್ತೆ? ಕಲಕಲ. ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಯಾವುದರ ಆಗರವಾಗಿದೆ ಅಂದರೆ ಕಲೆಗಳ ಆಗರವಾಗಿದೆ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥ ಈ ರೀತಿಯಾಗಿದೆ. ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿದೆ. ಇವಾಗ ಹೊಲದಲ್ಲಿ ಪೈರುಗಳನ್ನು ಕೀಳೋದಕ್ಕೆ ಮತ್ತು ಆಹಾರ ಧಾನ್ಯಗಳನ್ನು ಶುದ್ಧೀಕರಣಕ್ಕೆ ಮೊದಲು ಎಷ್ಟೊಂದು ರೈತರು ಇರ್ತಾಯಿದ್ರು. ಬಟ್ ಇವಾಗ ಮಿಷಿನ್ಗಳು ಬಂದು ಆ ಕೆಲಸವನ್ನು ಎಲ್ಲ ಮಿಷಿನ್ಗಳು ಮಾಡ್ತಾ ಇದ್ದಾವೆ, ಯಂತ್ರಗಳು. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣವ ಸಾಗಿದೆ. ಈ ಸಾಲುಗಳ ಅರ್ಥ ಅಂದರೆ ವಿಜ್ಞಾನ ಟೆಕ್ನಾಲಜಿ, ಅಜ್ಞಾನ ಅಂದರೆ ನಾಲೆಡ್ಜ್ ಇಲ್ಲದೆ ಇರೋದು. ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಟೆಕ್ನಾಲಜಿ ಏನಿದೆ ಅದು ಹಳೆಯ ಒಂದು ಮೂಢ ನಂಬಿಕೆಯನ್ನು ಹೋಗಲಾಡಿಸಿ ಹೊಸ ಭಾರತವನ್ನು ನಿರ್ಮಾಣ ಮಾಡ್ತಾ ಇದೆ. ಸ್ವಂತ ವಾಕ್ಯ. ಭಾರತದಲ್ಲಿ ವಿವಿಧ ಸಂಸ್ಕೃತಿಯ ಜನರು ವಾಸಿಸುತ್ತಿದ್ದಾರೆ. ಸನ್ನಿಧಾನ. ಭಾರತವು ವಿಭಿನ್ನ ರೀತಿಯ ಜನರಿಗೆ ಸನ್ನಿಧಾನವಾಗಿದೆ. ಆಗರ. ಹೊರ ದೇಶಗಳಿಂದ ಬಂದ ಜನರಿಗೆ ನಮ್ಮ ದೇಶವು ಆಗರವಾಗಿದೆ. ತಲೆದೂಗು. ತಂಗಾಳಿಗೆ ಪೈರುಗಳು ತಲೆದೂಗುತ್ತಿವೆ.
ನಿರ್ಮಾಣ. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹೊಸ ಭಾರತ ನಿರ್ಮಾಣ ಮಾಡಬೇಕಾಗಿದೆ. ಹೊಂದಿಸಿ ಬರೆಯಿರಿ. ಈ ನಾಡಿನ ಹೃದಯ ದೈವ ಸನ್ನಿಧಾನ. ಬೇಲೂರು ಹಳೆಬೀಡು ಕಲೆಯ ಆಗರ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಹಿಮಾಲಯ ತಂದೆ ಸಮಾನ. ಗಂಗೆ ತುಂಗೆ ತಾಯಿಯ ಸಮಾನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.